5ರಿಂದ 7ರವರೆಗೆ ಓದಿದಂಥ ಶಾಲೆ ಇದು. ನಾನು 1 to 4 ಸೇರಿರಲಿಲ್ಲ ಶಾಲೆಗೆ. 5ನೇ ತರಗತಿಗೆ ನೇರವಾಗಿ ಸೇರ್ಕೊಂಡೆ. ಈ ಶಾಲೆಯಿಂದ 8ನೇ ತರಗತಿ ಕುಪ್ಪೆಗಾಲದಲ್ಲಿ ಓದಿದೆ. ಇವತ್ತು ಹಳೆಯ ಕಟ್ಟಡವನ್ನು ಒಡೆದಾಕಿ ಹೊಸ ಕಟ್ಟಡ ಕಟ್ಟಿದ್ದಾರೆ. ಇದನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಲ್ಲ, ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅಡಾಪ್ಟ್ ಮಾಡ್ಕೊಂಡು ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ನಾನು ಹಿಂದೆ ಒಂದು ಅಲ್ಲಿ ಕಟ್ಸಿದ್ನಲ್ಲ,
ಸರ್ ಡಿಮಾಲಿಷ್ ಮಾಡ್ತಾರೆ ಸರ್, ಮಾರ್ಬಿಟ್ರಿ ಸರ್, ಮಾಡ್ಬಿಟ್ರಿ.
ಮಾರ್ಬಿಟ್ರ?
ವಡರೇಗೌಡ ಮಾತಾಡ್ತಾರೆ, ನೀವೇ ಕೊಡಿಸ್ತೀರ ಸರ್ ಆ ಜಾಗನ?
ಒಡಗೌಡ ಮಾದೇಗೌಡ ಅಂತ ತಗೊಂಡು ಡೆವಲಪ್ ಮಾಡೋದು.
ನೀವೇ ಕೊಡಿಸ್ತಿಲ್ಲ ಸರ್.
ಈ ಬಿಲ್ಡಿಂಗನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಮತ್ತು ಪ್ರಾಥಮಿಕ ಶಿಕ್ಷಣ ಇಲಾಖೆಯವರು ಇವರು ಸಹಯೋಗದಲ್ಲಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು. ಇದನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ.
ಇನ್ನು ಈ ಊರಿಗೆ ಇನ್ನೂ ಏನೇನು ಮಾಡ್ಬೇಕಂತಿದೆ, ಇನ್ನೇನು ಬಾಕಿ ಇದೆ ಈ ಊರಿಗೆ ಅಂತ?
ಈ ಊರಿಗೆ ಪ್ರೈಮರಿ ಸ್ಕೂಲ್ ಆಗಿದೆ, ಮಿಡ್ಲ್ ಸ್ಕೂಲ್ ಆಗಿದೆ, ಹೈಸ್ಕೂಲ್ ಆಗಿದೆ, PUC ಆಗಿದೆ. ಸೊ ಆಮೇಲೆ ಡಿಗ್ರಿ ಕಾಲೇಜ್ ಒಂದು ಮಾಡಿದ್ರೆ ವಿದ್ಯಾರ್ಥಿಗಳು ಸಿಗಲ್ಲ ಅಂಥೇಳಿ ಮಾಡಿಲ್ಲ. PU ಅವ್ರಿಗೆ ಇದೆ.
ಅಲ್ಲಿಗೆ ಊರಿನ ಋಣ ಸಂಪೂರ್ಣ ಸಂದಾಯ ಆಯ್ತು. ಊರಿನ ಋಣ ಸಂಪೂರ್ಣ ಸಂದಾಯ ಆಗಿದೆ.
ಋಣ ಸಂದಾಯ ಆಗಿದೆ ಅಂತ ಎಲ್ಲ, ಇದು ಋಣ ಯಾವಾಗಲೂ ಇದ್ದೇ ಇರ್ತದೆ.
ಹಾಂ
ಹುಟ್ಟಿದ ಊರಲ್ಲ,
ಹಾಂ ಸರ್.
ಹಾಸ್ಟ್ಲುಗಳಾಗಿದೆ ಸರ್.
ಹಾಸ್ಟೆಲ್ ಆಗಿದೆಯಲ್ಲ,
ಹಾಸ್ಟೆಲ್ ಆವಾಗಲಿಂದ ಇದೆ BCM
ನೀವಿದ್ದಲ್ಲೇ ಮಾಡಿರೋದಲ್ಲ.
BCM hostel ಮೊದಲಿಂದ ಇದೆ, ವೆಟರ್ನರಿ ಹಾಸ್ಪಿಟ್ಲ್ ಇದೆ,
ವೆಟರ್ನರಿ ಹಾಸ್ಪಿಟ್ಲ್ ಇದೆ,
CCB ಇದೆ, SBI ಇದೆ,
ಮತ್ತು
ಮಿಲ್ಕ್ ಸೊಸೈಟಿ ಇದೆ,
ಪ್ರಾಥಮಿಕ ಆರೋಗ್ಯ ಮೊದಲಿಂದ ಇದೆ.
ಲೈಬ್ರರಿ ಇದೆ,
ಪ್ರೈಮರಿ ಹೆಲ್ತ್ ಸೆಂಟ್ರಿಂದ community health ಸೆಂಟರ್ಗೆ
primary health centre
primary health ಸೆಂಟರ್
upgrade ಆಗಿದೆ.
ಮೊದಲು ಆವಾಗಲೇ 30
ಇದೆ,
ಕಮ್ಯುನಿಟಿಗೆ ಅಪ್ಗ್ರೇಡ್ ಆಗಿದೆ ಈಗ.
ವರ್ಷದಿಂದ community health centre, community CHC,
community
PHC.
CHC ಆಗಿದೆ. ಈಗ PHCಯಿಂದ CHC ಆಗಿದೆ.
PSC upgrade ಐತೆ.
ಇಷ್ಟೆಲ್ಲ ಮಾಡಿದ್ರು ಸಿದ್ದರಾಮಯ್ಯನವ್ರು ಏನೂ ಮಾಡಿಲ್ಲ ಅಂತಾರೆ BJP ಅವರು.
ಯಾರು
BJP ಏನು ಮಾಡಿಲ್ಲ ಸಿದ್ದರಾಮಯ್ಯನವರು ಊರಿಗೆ.
BJPಯವ್ರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ವಲ್ಲ ಅವ್ರಿಗೆ.
ಅದೇನಿಲ್ಲ.
ಸರ್ ಇವತ್ತು BJP ಧರ್ಮಸ್ಥಳಕ್ಕೆ ಯಾತ್ರೆ ಹೋಗಿದ್ದಾರೆ.
ಪಾಪ ಮಾಡಲಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡಲಿ. ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅಂದ್ಕೊಂಡಿದ್ದಾರೆ. ಅದು ಸಿಗೋದಿಲ್ಲ. ಯಾಕಂತಂದರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್ನಲ್ಲಿ ಯಾಕೆ ಮಾಡಲಿಲ್ಲ?
SIT ಆದಾಗ ಯಾಕೆ ಮಾಡಲಿಲ್ಲ? ಆಮೇಲೆ ಭಾಳ ದಿನಗಳ ನಂತರ ಏನೂ ಸಿಕ್ಕಲ್ಲ ಅಂತ ಗೊತ್ತಾದ ಮೇಲೆ ಆಮೇಲೆ ಮಾಡೋಕ್ಕೆ ಶುರು ಮಾಡಿದ್ರು ಅಲ್ವಾ? ಹಾಂ, ಸೊ ಇದು ಡೋಂಗಿತನ ಅಲ್ವಾ?
ಸರ್, ಈಗ ಮೈಸೂರಿಗೂ ಬರ್ತಾ ಇದ್ದಾರೆ ಸರ್, ಚಾಮುಂಡಿ ಚಲೋ ಅಂತ ಮಾಡೋಕ್ಕೆ ಪ್ಲಾನ್. ಮೈಸೂರಿಗೂ ಕೂಡ ಚಾಮುಂಡಿ ಚಲೋ ಅಂತ ಬರ್ತಾ ಇದ್ದಾರೆ ಸರ್. ಬಿಜೆಪಿ ಅವ್ರು ಚಾಮುಂಡಿ ಚಲೋ ಮಾಡ್ತಾ ಇದ್ದಾರೆ.
ಈಗ ನಾನು ಮೊದಲೇ ಹೇಳಿದ್ನಲ್ಲ, BJPಯವರು ಅವ್ರು ಏನು ತಿಳ್ಕೊಂಡಿದ್ದಾರೆ, ಹಿಂದುತ್ವ ಗಟ್ಟಿಯಾಗ್ತದೆ, ಹಿಂದೂಗಳಿಗೆಲ್ಲ ಒಟ್ಟಾಗ್ತಾರೆ ಅಂತ ಅಂದ್ಕೊಂಡಿದ್ದಾರೆ.
ಹಾಂ, ಹೌದು,
ನಾನು I am also Hindu,
exactly.
ಗೊತ್ತಾಯ್ತಾ? Is also Hindu, is also Hindu.
Ayodhya Rama ಮಂದಿರ ಇಲ್ಲೇ ಮಾಡಿದ್ದಾರೆ ಸಾಹೇಬ್ರು.
ಹಾಂ
ಅಯೋಧ್ಯೆಯಲ್ಲಿ ಮಾಡಿರೋ ರಾಮ ಮಂದಿರ ನಮ್ಮೂರ್ನಲ್ಲೇ ಮಾಡಿದ್ದಾರೆ ಸಾಹೇಬ್ರು.
ಹಾಂ, ರಾಮ್, ನಾವು ನಮ್ಮ ಊರಿನಲ್ಲಿ ರಾಮ ಮಂದಿರ ಮಾಡಿಲ್ವಾ?
ಮಾಡಿದ್ದೀರಿ ಮಾಡಿದ್ದೀರಿ.
ಹಾಂ, ಮತ್ತೆ
ತಾಲೂಕಲ್ಲಿ ಎಲ್ಲೂ ಇಲ್ಲ ಸರ್ ರಾಮಂದ್ರ.
ಹಾಂ, ಸಿ, ಹಿಂದೂಗಳು ಅಂತಂದರೆ ರಾಜಕೀಯ ಮಾಡೋದಲ್ಲ, ಅಪಪ್ರಚಾರ ಮಾಡೋದಲ್ಲ, ಸುಳ್ಳು ಹೇಳೋದಲ್ಲ.
ಹಾಂ.
ಸಿ, ಮನುಷ್ಯತ್ವ ಇರಬೇಕು. ಯಾವನೇ ಆದರೂ ಕೂಡ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇಲ್ಲದೆ ಹೋದರೆ ಅವರು ಏನಂತ ಕರೀತಾರೆ ಅವ್ರಿಗೆ? ಅಮಾನವೀಯವಾದಂಥ ನಡವಳಿಕೆ ಇದ್ದರೆ ಅವ್ರಿಗೆ ಮನುಷ್ಯತ್ವ, ಮನುಷ್ಯರಲ್ಲ ಅಂತ ಕರೀತಾರೆ.
ಬಟ್ ದಸರಾನು ರಾಜಕಾರಣ ಆಗೋಯ್ತಲ್ಲ ಸರ್. ದಸರಾನು ಅಲ್ಲ, ಅದನ್ನೇ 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 ಕೇಳ್ತಾರೆ.
ದಸರಾ ರಾಜಕಾರಣ ಮಾಡಿದವ್ರು ಯಾರ್ರೀ?
That's what I'm asking.
ಹಾಂ ಹಾಂ,
ಅವರು ದಸರಾನು ರಾಜಕಾರಣ ಮಾಡೋಕೆ ಶುರು ಮಾಡ್ಬಿಟ್ರಲ್ಲ.
ದಸರಾನು ಮಾಡ್ತಾರೆ, ಅವ್ರ ಮನೇನೂ ಮಾಡ್ತಾರೆ ರಾಜಕಾರಣ. ಸುಳ್ಳು ಹೇಳೋದು ಬಿಟ್ಟರೆ ಇನ್ನೇನಾರು ಬರ್ತದ ಅವ್ರಿಗೆ? ಸಿ, ಭಾನು ಮುಸ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ? ಅವ್ರನ್ನ ಉದ್ಘಾಟನೆ ಕರೆದ್ರೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ. ಎಷ್ಟು ಜನಕ್ಕೆ ಸಿಕ್ಕಿದೆ ಬೂಕರ್ ಪ್ರಶಸ್ತಿ? ಹಾಂ, ಎಷ್ಟು ಜನ ಸಿಕ್ಕಿದೆ?
ತುಂಬ ಜನ ಸಿಕ್ಕಿಲ್ಲ, ಭಾಳ ವಿರಳ.
ಹಾಂ, ಮತ್ತೆ ಅದು ಗೌರವಿಸ್ಬೇಕಲ್ಲ. ಅದು ಅವ್ರಿಗೊಂದು ಗೌರವ ಕೊಡ್ಲಿಕ್ಕೋಸ್ಕರ ಅವ್ರನ್ನ ದಸರಾ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ.
ಅಲ್ಲ, ಬಟ್ ಈ ಥರದ ಚಲೋಗಳಿಂದ ದಸರಾ ಮೇಲೆ ಎಫೆಕ್ಟ್ ಆಗಲ್ವಾ? ಅಂದರೆ ಅದೊಂದು ಬ್ಯಾಡ್ ಇಮೇಜ್ ಕ್ರಿಯೇಟ್ ಆಗಲ್ವಾ?
ಯಾಕೆ ಬೇಡ?
ಅಲ್ಲ, ಇವ್ರು ಒಂದು ಕಡೆ ಹೋರಾಟ ಮಾಡ್ತೀವಿ ಅಂತಾರೆ, ಹೋರಾಟ ಮಾಡ್ತೀವಿ ಅಂತಾರೆ.
ಅಲ್ಲ, ಪ್ರವಾಸಿಗರು ಬರ್ತಾ ಇರ್ತಾರೆ ಇಂಥ ಟೈಮಲ್ಲಿ.
ಈಗ ಕೆಲವರು ಮಾತ್ರ, ಎಲ್ಲರೂ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು,
ಹಾಂ, ಅವರು ಹಿಂದೂಗಳೆಲ್ಲ ಅವ್ರ ಜೊತೆ ಇದ್ದಾರ?
BJP ಮಾತ್ರ ಹೋರಾಟ, BJP ಮಾತ್ರ ಹೋರಾಟ.
DK Shivakumar ಅವರು ಹೇಳಿದ್ಮೇಲೆ ಸ್ವಲ್ಪ ಗಲಾಟೆ ಜಾಸ್ತಿ ಆಗಿದೆ ಸರ್. ಹಿಂದೂ ಚಾಮುಂಡಿ ಬೆಟ್ಟ ಹಿಂದೂ ಆಸ್ತಿ ಅಲ್ಲ.
ಅದೇ ಇದು ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಂತ ಅಲ್ಲ ಅಂದಿದ್ದು.
No no no, I am not telling ಹಿಂದೂಗಳ ಆಸ್ತಿ ಮುಸಲ್ಮಾನರ ಆಸ್ತಿ ಅಂತ ಹೇಳಕ್ಕೆ ಹೋಗಲ್ಲ.
ಹ್ಞೂ
ಅದು ಹಿಂದೂಗಳ ಆಸ್ತಿನೇ ಇರ್ಬೋದು.
ಹ್ಞೂ
ದಸರಾ ಅನ್ನೋದು ನಾಡಹಬ್ಬ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ,
ಹಾಂ, ನಾಡಹಬ್ಬ ಅಂತಂದ್ರೆ ಏನು?
ಎಲ್ರಿಗೂ ಸೇರಿದೆ ಎಲ್ಲ.
ಎಲ್ಲರೂ ಸೇರ್ ಮಾಡೋದು. ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ರು ಎಲ್ಲರೂ ಸೇರ್ ಮಾಡೋದು.
ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಬಟ್ DK Shivakumar ಅವರು ಇದು ಹಿಂದೂಗಳದಲ್ಲ ಅಂದ್ಬಿಟ್ರು, ಅವಾಗಿಂದ ಸ್ವಲ್ಪ ಇದು ಜಾಸ್ತಿ ಆಗೋಯ್ತು.
ನನಗೆ ಗೊತ್ತಿಲ್ಲ.
ಹ್ಮ್
ಹಿಂದೂಗಳಿಗೆ ಸೇರಿದ್ದಲ್ಲ ಅಂದಿದ್ದವರು.
ಹ್ಮ್
ಇದು ದಸರಾ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ ಹೇಳಿ.
ಅಲ್ಲ, ಚಾಮುಂಡಿ ಬೆಟ್ಟ ಅವ್ರು ಹೇಳಿದ್ದು, ಅವ್ರು ಚಾಮುಂಡಿ ಬೆಟ್ಟ ಹೇಳಿದ್ದು, ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅಂತ, ಹಿಂದೂಗಳ ಆಸ್ತಿ ಅಲ್ಲ ಅಂತ.
ಚಾಮುಂಡಿ ಬೆಟ್ಟ ಸರ್, ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ಹೇಳಿದ್ದು ಹಿಂದೂಗಳ ಆಸ್ತಿ ಅಲ್ಲ ಅದು. ಅದಾದ್ಮೇಲೆ ಚಾಮುಂಡಿ ಚಲೋ
ನೋಡೆಯ,
ಹಾ
ಬಿಜೆಪಿ ಹೊರಟಿದ್ದಾರೆ
ಇದು ದಸರಾ ಮಾಡೋದು ನಾವು, ಚಾಮುಂಡಿ ಬೆಟ್ಟ ಅಲ್ಲ ವಿಷಯ, ಇಶ್ಯೂ ಇರೋದು Dasara.
ಹ್ಮ್ ಓಕೆ okay okay sir sir Yatnal ಹೇಳಿದ್ದಾರೆ ಸರ್, ಒಂದೇ ಸೆಕೆಂಡ್.
Sir. Yatnal ಹೇಳಿದ್ದಾರೆ sir, sir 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 ಯತ್ನಾಳ್ ಅವ್ರು ಹೇಳಿದ್ದಾರೆ ಸರ್, DK Shivakumar ಒಂದ್ ಕಾಲ ಆಚೆ ಇಟ್ಟಿದ್ದಾರೆ, 50 MLA ಕರ್ಕೊಂಡೋಗಿ CM ಅದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್ ಯತ್ನಾಳ್ ಅವ್ರು ಹೇಳಿದ್ದಾರೆ.
ಯತ್ನಾಳ್ ಪ್ಲಾನ್ ಮಾಡ್ತಾ ಇದ್ದಾರೆ.
ಶಿವರಾಮ್ 5ರಿಂದ 7ರವರೆಗೆ ಓದಿದಂಥ ಶಾಲೆ ಇದು. ನಾನು 1 to 4 ಸೇರಿರಲಿಲ್ಲ ಶಾಲೆಗೆ. 5ನೇ ತರಗತಿಗೆ ನೇರವಾಗಿ ಸೇರ್ಕೊಂಡೆ. ಈ ಶಾಲೆಯಿಂದ 8ನೇ ತರಗತಿ ಕುಪ್ಪೆಗಾಲದಲ್ಲಿ ಓದಿದೆ. ಇವತ್ತು ಹಳೆಯ ಕಟ್ಟಡವನ್ನು ಒಡೆದಾಕಿ ಹೊಸ ಕಟ್ಟಡ ಕಟ್ಟಿದ್ದಾರೆ. ಇದನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಲ್ಲ, ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅಡಾಪ್ಟ್ ಮಾಡ್ಕೊಂಡು ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ನಾನು ಹಿಂದೆ ಒಂದು ಅಲ್ಲಿ ಕಟ್ಸಿದ್ನಲ್ಲ,
ಸರ್ ಡಿಮ್ಯಾಕ್ಸ್ ಮಾಡ್ತಾರೆ ಸರ್, ಮಾಡ್ಬಿಡ್ರಿ ಸರ್, ಮಾಡ್ಬಿಟ್ರಿ.
ಮಾರ್ಬಿಟ್ರ?
ಒಡವೆ ಮಾತಾಡ್ತಾ ನೀವೇ ಕೊಡಿಸ್ತೀರ ಸರ್ ಆ ಜಾಗನ
ಹಾಂ,
ಒಡಗೌಡ ಮಾದೇಗೌಡ ಅಂತ ತಗೊಂಡು ಡೆವಲಪ್ ಮಾಡೋದು
ನೀವೇ ಕೊಡಿಸ್ತಿಲ್ಲ ಸರ್.
ಈ ಬಿಲ್ಡಿಂಗನ್ನು
ಒಡವೆಗೌಡ ಮಾದೇಗೌಡ
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಮತ್ತು ಪ್ರಾಥಮಿಕ ಶಿಕ್ಷಣ ಇಲಾಖೆಯವರು ಇವರು ಸಹಯೋಗದಲ್ಲಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು. ಇದನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ.
ಇನ್ನು ಈ ಊರಿಗೆ ಇನ್ನೂ ಏನೇನು ಮಾಡ್ಬೇಕಂತಿದೆ, ಇನ್ನೇನು ಬಾಕಿ ಇದೆ ಈ ಊರಿಗೆ?
ಈ ಊರಿಗೆ ಪ್ರೈಮರಿ ಸ್ಕೂಲ್ ಆಗಿದೆ, ಮಿಡ್ಲ್ ಸ್ಕೂಲ್ ಆಗಿದೆ, ಹೈಸ್ಕೂಲ್ ಆಗಿದೆ, PUC ಆಗಿದೆ. ಸೊ ಆಮೇಲೆ ಡಿಗ್ರಿ ಕಾಲೇಜ್ ಒಂದು ಮಾಡಿದ್ರೆ ವಿದ್ಯಾರ್ಥಿಗಳು ಸಿಗಲ್ಲ ಅಂಥೇಳಿ ಮಾಡಿಲ್ಲ. PU ಅವ್ರಿಗೆ ಇದೆ.
ಅಲ್ಲಿಗೆ ಊರಿನ ಋಣ ಸಂಪೂರ್ಣ ಸಂದಾಯ ಆಯ್ತು. ಊರಿನ ಋಣ ಸಂಪೂರ್ಣ ಸಂದಾಯ ಆಗಿದೆ.
ಋಣ ಸಂದಾಯ ಆಗಿದೆ ಅಂತ ಎಲ್ಲ, ಇದು ಋಣ ಯಾವಾಗಲೂ ಇದ್ದೇ ಇರ್ತದೆ.
ಹಾಂ
ಹುಟ್ಟಿದ ಊರಲ್ಲ,
ಹಾಂ ಸರ್,
ಹಾಸ್ಟ್ಲುಗಳಾಗಿದೆ ಸರ್,
ಹಾಸ್ಟೆಲ್ ಆಗಿದೆಯಲ್ಲ,
ಆಸ್ತಿ ಆವಾಗಲಿಂದ ಇದೆ BCM
ವಿವಿಧಲ್ಲೇ ಮಾಡಿರೋದಲ್ಲ.
BCM hostel ಮೊದಲಿಂದ ಇದೆ, ವೆಟರ್ನರಿ ಹಾಸ್ಪಿಟ್ಲ್ ಇದೆ,
ವೆಟರ್ನರಿ ಹಾಸ್ಪಿಟ್ಲ್ ಇದೆ,
CCP ಇದೆ, SBI ಇದೆ,
ಮತ್ತು
ಮಿಲ್ಕ್ ಸೊಸೈಟಿ ಇದೆ,
ಪ್ರಾಥಮಿಕ ಆರೋಗ್ಯ ಮೊದಲಿಂದ ಇದೆ.
ಲೈಬ್ರರಿ ಇದೆ,
ಪ್ರೈಮರಿ ಹೆಲ್ತ್ ಸೆಂಟ್ರಿಂದ community
primary health
primary
health ಸೆಂಟರ್ಗೆ upgrade ಆಗಿದೆ.
centre ಮೊದಲು ಆವಾಗಲೇ 30
ಹೆಲ್ತ್ ಸೆಂಟರ್ ಇದೆ,
ಕಮ್ಯುನಿಟಿಗೆ ಅಪ್ಗ್ರೇಡ್ ಆಗಿದೆ ಈಗ
ವರ್ಷದಿಂದ
community
community health centre, community CHC,
PHC.
CHC ಆಗಿದೆ. ಈಗ PHCಯಿಂದ CHC ಆಗಿದೆ.
PSC upgrade ಐತೆ.
ಇಷ್ಟೆಲ್ಲ ಮಾಡಿದ್ರು ಸಿದ್ದರಾಮಯ್ಯನವ್ರು ಏನೂ ಮಾಡಿಲ್ಲ ಅಂತಾರೆ BJP ಅವರು.
ಯಾರು
BJP ಏನು ಮಾಡಿಲ್ಲ ಸಿದ್ದರಾಮಯ್ಯನವರು ಊರಿಗೆ.
BJPಯವ್ರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ವಲ್ಲ ಅವ್ರಿಗೆ.
ಅದೇನಿದೆ
ಹ್ಞೂ ಸರ್, ಇವತ್ತು ಬಿಜೆಪಿಯವರು ಧರ್ಮಸ್ಥಳಕ್ಕೆ ಯಾತ್ರೆ ಹೋಗಿದ್ದಾರೆ.
ರಾಮ ಮಂದಿರನ ಕಟ್ಸಿ ರಾಮ ಮಂದಿರ.
ಪಾಪ ಮಾಡಲಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡಲಿ. ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅಂದ್ಕೊಂಡಿದ್ದಾರೆ. ಅದು ಸಿಗೋದಿಲ್ಲ. ಯಾಕಂತಂದರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್ನಲ್ಲಿ ಯಾಕೆ ಮಾಡಲಿಲ್ಲ? SIT ಆದಾಗ ಯಾಕೆ ಮಾಡಲಿಲ್ಲ? ಆಮೇಲೆ ಭಾಳ ದಿನಗಳ ನಂತರ ಏನೂ ಸಿಕ್ಕಲ್ಲ ಅಂತ ಗೊತ್ತಾದ ಮೇಲೆ ಆಮೇಲೆ ಮಾಡೋಕ್ಕೆ ಶುರು ಮಾಡಿದ್ರು ಅಲ್ವಾ? ಹಾಂ, ಸೊ ಇದು ಡೋಂಗಿತನ ಅಲ್ವಾ?
ಸರ್, ಈಗ ಮೈಸೂರಿಗೂ ಬರ್ತಾ ಇದ್ದಾರೆ ಸರ್, ಚಾಮುಂಡಿ ಚಲೋ ಅಂತ ಮಾಡೋದಕ್ಕೆ ಪ್ಲಾನ್. ಮೈಸೂರಿಗೂ ಕೂಡ ಚಾಮುಂಡಿ ಚಲೋ ಅಂತ ಬರ್ತಾ ಇದ್ದಾರೆ ಸರ್. ಬಿಜೆಪಿ ಅವರು ಚಾಮುಂಡಿ ಚಲೋ ಮಾಡ್ತಾ ಇದ್ದೀನಿ.
ಈಗ ನಾನು ಮೊದಲೇ ಹೇಳಿದ್ನಲ್ಲ, BJPಯವರು ಅವ್ರು ಏನು ತಿಳ್ಕೊಂಡಿದ್ದಾರೆ, ಹಿಂದುತ್ವ ಗಟ್ಟಿಯಾಗ್ತದೆ, ಹಿಂದೂಗಳಿಗೆಲ್ಲ ಒಟ್ಟಾಗ್ತಾರೆ ಅಂತ ಅಂದ್ಕೊಂಡಿದ್ದಾರೆ.
ಹಾಂ, ಹೌದು,
ನಾನು I am also Hindu,
exactly.
ಗೊತ್ತಾಯ್ತಾ? Is also Hindu, is also Hindu.
Ayodhya Rama ಮಂದಿರ ಇಲ್ಲೇ ಮಾಡಿದ್ದಾರೆ ಸಾಹೇಬ್ರು. ಅಯೋಧ್ಯೆಯಲ್ಲಿ ಮಾಡಿರೋ ರಾಮ ಮಂದಿರ ನಮ್ಮೂರ್ನಲ್ಲೇ ಮಾಡಿದ್ದಾರೆ ಸಾಹೇಬ್ರು.
ಹಾಂ, ರಾಮ್, ನಾವು ನಮ್ಮ ಊರಿನಲ್ಲಿ ರಾಮ ಮಂದಿರ ಮಾಡಿಲ್ವಾ?
ಮಾಡಿದ್ದೀವಿ ಮಾಡಿದ್ದೀವಿ.
ಹಾಂ, ಅದೇ.
ತಾಲೂಕಲ್ಲಿ ಎಲ್ಲೂ ಇಲ್ಲ ಸರ್ ರಾಮಂದ್ರ.
ಹಾಂ, ಸಿ, ಹಿಂದೂಗಳು ಅಂತಂದರೆ ರಾಜಕೀಯ ಮಾಡೋದಲ್ಲ, ಅಪಪ್ರಚಾರ ಮಾಡೋದಲ್ಲ, ಸುಳ್ಳು ಹೇಳೋದಲ್ಲ.
ಹಾಂ.
ಸಿ, ಮನುಷ್ಯತ್ವ ಇರಬೇಕು. ಯಾವನೇ ಆದರೂ ಕೂಡ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇಲ್ಲದೆ ಹೋದರೆ ಅವರು ಏನಂತ ಕರೀತಾರೆ ಅವ್ರಿಗೆ? ಅಮಾನವೀಯವಾದಂಥ ನಡವಳಿಕೆ ಇದ್ದರೆ ಅವ್ರಿಗೆ ಮನುಷ್ಯತ್ವ, ಮನುಷ್ಯರಲ್ಲ ಅಂತ ಕರೀತಾರೆ.
ಬಟ್ ದಸರಾನು ರಾಜಕಾರಣ ಆಗೋಯ್ತಲ್ಲ ಸರ್. ದಸರಾನು ಅಲ್ಲ, ಅದನ್ನೇ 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 ಕೇಳ್ತಾರೆ.
ದಸರಾ ರಾಜಕಾರಣ ಮಾಡಿದವ್ರು ಯಾರ್ರೀ?
That's what I'm asking.
ಹಾಂ ಹಾಂ,
That's what I'm asking. ಅವರು ದಸರಾನು ರಾಜಕಾರಣ ಮಾಡಕ್ಕೆ ಶುರು ಮಾಡ್ಬಿಟ್ರಲ್ಲ.
ದಸರಾನೂ ಮಾಡ್ತಾರೆ, ಅವ್ರ ಮನೇನೂ ಮಾಡ್ತಾರೆ ರಾಜಕಾರಣ. ಸುಳ್ಳು ಹೇಳೋದು ಬಿಟ್ಟರೆ ಇನ್ನೇನಾರು ಬರ್ತದ ಅವ್ರಿಗೆ? ಸಿ, ಭಾನು ಮುಸ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ? ಅವ್ರನ್ನ ಉದ್ಘಾಟನೆ ಕರೆದ್ರೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ.
ಹ್ಞೂ
ಎಷ್ಟು ಜನಕ್ಕೆ ಸಿಕ್ಕಿದೆ ಬೂಕರ್ ಪ್ರಶಸ್ತಿ? ಹಾಂ, ಎಷ್ಟು ಜನ ಸಿಕ್ಕಿದೆ?
ಹ್ಞೂ ತುಂಬ ಜನ ಸಿಕ್ಕಿಲ್ಲ, ಭಾಳ ವಿರಳ
ಹಾಂ, ಮತ್ತೆ ಅದು ಗೌರವಿಸ್ಬೇಕಲ್ಲ, ಅದು ಅವ್ರಿಗೊಂದು ಗೌರವ ಕೊಡಲಿಕ್ಕೋಸ್ಕರ ಅವ್ರನ್ನ ದಸರಾ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ.
ಅಲ್ಲ. ಬಟ್ ಈ ಥರದ ಚಲೋಗಳಿಂದ ದಸರಾ ಮೇಲೆ ಎಫೆಕ್ಟ್ ಆಗಲ್ವಾ? ಅಂದರೆ ಅದೊಂದು ಬ್ಯಾಡ್ ಇಮೇಜ್ ಕ್ರಿಯೇಟ್ ಆಗಲ್ವಾ?
ಯಾಕೆ ಬೇಡ?
ಅಲ್ಲ, ಇವ್ರು ಒಂದು ಕಡೆ ಹೋರಾಟ ಮಾಡ್ತೀವಿ ಅಂತಾರೆ, ಹೋರಾಟ ಮಾಡ್ತೀವಿ ಅಂತಾರೆ.
ಅಲ್ಲ, ಪ್ರವಾಸಿಗರು ಬರ್ತಾ ಇರ್ತಾರೆ ಇಂಥ ಟೈಮಲ್ಲಿ.
ಈಗ ಕೆಲವರು ಮಾತ್ರ, ಎಲ್ಲರೂ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹೌದೌದು.
ಹಾಂ, ಅವರು ಹಿಂದೂಗಳೆಲ್ಲ ಅವ್ರ ಜೊತೆ ಇದ್ದಾರ?
BJP ಮಾತ್ರ BJP ಮಾತ್ರ ಹೋರಾಟ.
ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ಮೇಲೆ ಸ್ವಲ್ಪ ಗಲಾಟೆ ಜಾಸ್ತಿ ಆಗಿದೆ ಸರ್. ಹಿಂದೂ ಚಾಮುಂಡಿ ಬೆಟ್ಟ ಹಿಂದೂ ಆಸ್ತಿ ಅಲ್ಲ.
ಅದೇ ಇದು ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಂತ ಅಲ್ಲ ಅಂದಿದ್ದು.
ನೋ, I am not telling ಹಿಂದೂಗಳ ಆಸ್ತಿ ಮುಸಲ್ಮಾನರ ಆಸ್ತಿ ಅಂತ ಹೇಳಕ್ ಹೋಗಲ್ಲ. ಅದು ಹಿಂದೂಗಳ ಆಸ್ತಿನೇ ಇರ್ಬೋದು. ದಸರಾ ಅನ್ನೋದು ನಾಡಹಬ್ಬ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ.
ಆ? ನಾಡಹಬ್ಬ ಅಂತಂದ್ರೆ ಏನು?
ಎಲ್ರಿಗೂ ಸೇರಿದೆ, ಎಲ್ಲ.
ಎಲ್ಲರೂ ಶೇರ್ ಮಾಡೋದು. ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ರು ಎಲ್ಲರೂ ಶೇರ್ ಮಾಡೋದು, ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಬಟ್ DK Shivakumar ಅವರು ಇದು ಹಿಂದೂಗಳದಲ್ಲ ಅಂದ್ಬಿಟ್ರು. ಅವಾಗಿಂದ ಸ್ವಲ್ಪ ಇದು ಜಾಸ್ತಿ ಆಗೋಯ್ತು.
ನನಗೆ ಗೊತ್ತಿಲ್ಲ.
ಹಿಂದೂಗಳಿಗೆ ಸೇರಿದ್ದಲ್ಲ ಅಂದಿದ್ದವರು.
ಇದು ದಸರಾ ಹಿಂದೂಗಳಿಗೆ ಸೇರಿದ್ದಲ್ಲ.
ಅಲ್ಲ, ಚಾಮುಂಡಿ ಬೆಟ್ಟ ಅವ್ರು ಹೇಳಿದ್ದು. ಅವರು ಚಾಮುಂಡಿ ಬೆಟ್ಟ ಹೇಳಿದ್ದು, ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅಂತ, ಹಿಂದೂಗಳ ಆಸ್ತಿ ಅಲ್ಲ ಅಂತ.
ಹಿಂದೂಗಳ ಆಸ್ತಿ ಅಲ್ಲ,
ನೋಡಿ, ಇದು ದಸರಾ ಮಾಡೋದು ನಾವು, ಚಾಮುಂಡಿ ಬೆಟ್ಟ ಅಲ್ಲ ವಿಷಯ, ಇಶ್ಯೂ ಇರೋದು ದಸರಾ.
ಸರ್, ಯತ್ನಾಳ್ ಹೇಳಿದ್ದಾರೆ ಸರ್.
ಸರ್ ಸರ್ ಯತ್ನಾಳ್ ಹೇಳಿದ್ದಾರೆ ಸರ್, ಒಂದೇ ಸೆಕೆಂಡ್, ಯತ್ನಾಳ್.
ಯತ್ನಾಳ್ ಅವ್ರು ಹೇಳಿದ್ದಾರೆ ಸರ್, DK Shivakumar ಒಂದು ಕಾಲ ಆಚೆ ಇಟ್ಟಿದ್ದಾರೆ, 50 MLA ಕರ್ಕೊಂಡೋಗಿ CM ಅದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್ ಯತ್ನಾಳ್ ಅವ್ರು ಹೇಳಿದ್ದಾರೆ.
ಶಿವರಾಮ್.